Mysuru Dasara ಕಲರ್‌ಫುಲ್ ಮಾಡೋದಕ್ಕೆ ಆನೆಗಳು ಅರಮನೆ ಪ್ರವೇಶ ಮಾಡಿದ್ದಾಗಿದೆ. ಈಗೇನಿದ್ರು Jamboo Savari ತಾಲೀಮಿಗೆ ರೆಡಿ ಆಗ್ತಾ ಇರೋ ಆನೆಗಳಿಗೆ ತೂಕ ಪರೀಕ್ಷೆ ಮಾಡಲಾಗಿದೆ. ಹಾಗಾದ್ರೆ ಯಾವ ರೀತಿ ಇದೆ ಸಿದ್ಧತೆ ಅನ್ನೋದನ್ನ ನೋಡ್ಕೊಂಡ್ ಬನ್ನಿ.
Jamboo Savari ತಾಲೀಮಿಗೆ ನಡೆದಿದೆ ಸಿದ್ಧತೆ. ಅಭಿಮನ್ಯು ಅಂಡ್ ಟೀಮ್ನ ತೂಕ ಪರೀಕ್ಷೆ. ತೂಕದಲ್ಲಿ ಕ್ಯಾಪ್ಟನ್ ಅನ್ನೇ ಹಿಂದಿಕ್ಕಿದ ಭೀಮಾ. ಅರಮನೆ ನಗರಿಯಲ್ಲಿ ದಸರಾ ಕಲರವ ಶುರುವಾಗಿದೆ. Mysuru Dasara ಸಮಯ ಹತ್ತಿರವಾಗ್ತಿದೆ. ಅರಮನೆ ಅಂಗಳಕ್ಕೆ ಪ್ರವೇಶ ಮಾಡಿದ್ದ ಅಭಿಮನ್ಯು ಟೀಮ್ನ ತೂಕ ಪರೀಕ್ಷೆಯಾಗಿದೆ. ಜಂಬೂ ಸವಾರಿಗೆ ಗಜಸೇನೆಯನ್ನ ಸನ್ನದು ಮಾಡಲಾಗ್ತಿದೆ. ಸಾಯಿರಾಮ್ ತೂಕ ಮಾಪನ ಕೇಂದ್ರದಲ್ಲಿ ಅಭಿಮನ್ಯು ನೇತೃತ್ವದ ಒಂಬತ್ತು ಆನೆಗಳ ತೂಕ ನಡೆಸಲಾಗಿದೆ. ಅಭಿಮನ್ಯು ತಂಡದ ಆನೆಗಳ ತೂಕ: ಅಭಿಮನ್ಯು ಐದು ಸಾವಿರದ ಮುನ್ನೂರ ಅರವತ್ತು ಕೆಜಿ ಹೊಂದಿದ್ರೆ ಭೀಮಾ ಐದು ಸಾವಿರದ ನಾನೂರ ಅರವತ್ತೈದು ಕೆಜಿ, ಧನಂಜಯ ಐದು ಸಾವಿರದ ಮುನ್ನೂರ ಹತ್ತು ಕೆಜಿ, ಕಾವೇರಿ ಮೂರು ಸಾವಿರದ ಹತ್ತು ಕೆಜಿ, ಲಕ್ಷ್ಮಿ ಮೂರು ಸಾವಿರದ ಏಳ್ನೂರ ಮೂವತ್ತು ಕೆಜಿ, ಏಕಲವ್ಯ ಐದು ಸಾವಿರದ ಮುನ್ನೂರ ಐದು ಕೆಜಿ, ಮಹೇಂದ್ರ ಐದು ಸಾವಿರದ ನೂರ ಇಪ್ಪತ್ತು ಕೆಜಿ, ಕಂಚನ್ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತು ಕೆಜಿ ಮತ್ತು ಪ್ರಶಾಂತ ಐದು ಸಾವಿರದ ನೂರ ಹತ್ತು ಕೆಜಿ ತೂಕ ಹೊಂದಿದ್ದಾನೆ. ಗಜಪಡೆ ಕ್ಯಾಪ್ಟನ್ ಅಭಿಮನ್ಯುಗಿಂತಲೂ ಭೀಮಾ ಆನೆ ಹೆಚ್ಚು ತೂಕವಿದೆ. ಈ ಮೂಲಕ ಅಂಬಾರಿ ಹೊರುವ ಭವಿಷ್ಯದ ಆನೆಯಾಗಿ ಭರವಸೆ ಮೂಡಿಸಿದೆ.
ಎಲ್ಲ ಆನೆಗಳ ಆರೋಗ್ಯ ತುಂಬ ಚೆನ್ನಾಗಿದೆ. ಸೊ ಯಾವುದೂ ತೊಂದರೆ ಇಲ್ಲ. ಯಾಕಂದರೆ ಈಗ ನಾವು ತೂಕದ ಮೇಲೆ ನಾವು ಹೇಳ್ಬೋದು ಎಲ್ಲ ಫೈವ್ ತೌಸಂಡ್ ಆಸುಪಾಸದಲ್ಲಿದೆ ಅಂತಂದರೆ ಸೊ ಒಳ್ಳೆಯ ಅದು. ಲಾಸ್ಟ್ ಟೈಮ್ ನಾವು ಕಳಿಸ್ಕೊಡುವಾಗ ಕೂಡ ಅಷ್ಟೇ ಇತ್ತು. ಸೊ ಈಗ ಅದೇ ವೆಯ್ಟ್ ಮೇಂಟೈನ್ ಆಗಿದೆ ಅದಕ್ಕೆ.
ಮತ್ತೊಂದೆಡೆ ಸಿಎಂ ಸಿದ್ದರಾಮಯ್ಯ ಹುಟ್ಟುಹಬ್ಬ ಹಿನ್ನೆಲೆ ಗಜಪಡೆಯ ಮಾವುತರು ಹಾಗೂ ಕಾವಾಡಿಗಳಿಗೆ ಹೊಸ ಬಟ್ಟೆ ವಿತರಣೆ ಮಾಡಲಾಯಿತು. ಚಾಮರಾಜನಗರ ಕ್ಷೇತ್ರದ ಶಾಸಕ ಹರೀಶ್ ಗೌಡ ನೇತೃತ್ವದಲ್ಲಿ ಬಟ್ಟೆ ವಿತರಿಸಲಾಯಿತು.
ಮಾವುತರುಗಳಿಗೆ ವಿಶೇಷವಾಗಿ ಇವತ್ತು ನಾವು ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಹುಟ್ಟುಹಬ್ಬದ ಪ್ರಯುಕ್ತ ಅವ್ರಿಗೆಲ್ರಿಗೂ ವಸ್ತ್ರವನ್ನು ಕೊಡಬೇಕು ಅಂತ ಅಂದ್ಬಿಟ್ಟು ನಾವು ತೀರ್ಮಾನವನ್ನು ಮಾಡಿ ಎಲ್ಲ ಮಾವುತರುಗಳಿಗೆ ನಾವು ವಸ್ತ್ರವನ್ನು ಇವತ್ತು ಕೊಟ್ಟಿದ್ದೀವಿ. ಪ್ರತಿ ವರ್ಷ ನಾವು ಅವ್ರಿಗೆ ಉಪಹಾರ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ವಿ ನಾವು.
ಆನೆಗಳ ತೂಕ ಪರೀಕ್ಷೆ ಮುಗಿದಿದ್ದು ಪ್ರತಿನಿತ್ಯ ಪೌಷ್ಟಿಕ ಆಹಾರ ನೀಡಿ Jamboo Savari ಮೆರವಣಿಗೆಗೆ ತಾಲೀಮು ನಡೆಸಲಾಗುತ್ತೆ.
ಅರಮನೆ ಅಂಗಳದಲ್ಲಿ ದಸರಾ ಕಲರವ ಕಳೆಗಟ್ತಾ ಇದೆ. ಜಂಬೂ ಸವಾರಿಯ ತಾಲೀಮಿಗೆ ಗಜಪಡೆಗಳು ತಯಾರಾಗ್ತಾ ಇವೆ. ಗಜಪಡೆಯ ಮೊದಲ ತಂಡಕ್ಕೆ ಇವತ್ತು ತೂಕ ಪರೀಕ್ಷೆಯನ್ನ ಮಾಡಲಾಗಿದೆ. ಎಲ್ಲ ಒಂಬತ್ತು ಆನೆಗಳು ಕೂಡ ಆರೋಗ್ಯವಾಗಿ ಮತ್ತು ಸದೃಢವಾಗಿವೆ. ಇನ್ನೇನಿದ್ದರೂ ತಾಲೀಮಿನಲ್ಲಿ ಭಾಗವಹಿಸೋದಷ್ಟೇ ಬಾಕಿ. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಮಧು ಎಂ ಚಿನಕುರಳಿ, Asianet Suvarna News, Mysuru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.